ಇದು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ನಡೆದಿರೋ ಸ್ಟೋರಿ ಹೇಳಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆವಾಗ ಟೆಕ್ನಾಲಜಿ ಅಷ್ಟು ಮುಂದುವರೆದಿರಲಿಲ್ಲ. ಯಾಕೆ ಅಂತಂದರೆ ಮೊಬೈಲ್ ಮೊಬೈಲ್ ಇರಲಿಲ್ಲ. ಆಮೇಲೆ ಹೆಚ್ಚಾಗಿ ಯಾರ ಹತ್ರನೂ ಕಾರು ಇರಲಿಲ್ಲ. ಎಲ್ಲೋ ಕೆಲವ್ರ ಹತ್ರ ಮಾತ್ರ ಕಾರಿತ್ತು, ಅಂಥವ್ರು ಮಾತ್ರ ಕಾರಲ್ಲಿ ಬರೋರು. ಕಾರಿದ್ರೂ ಕೆಲವರು ಏನಕ್ಕಪ್ಪ ಅಂತ ಅಂದ್ಕೊಂಡು ಆ ಕಾಡಲ್ಲಿ ನಾವು ಬಸ್ಸಲ್ಲೇ ಹೋಗೋಣ ಅಂತೇಳಿ ಬರ್ತಾಯಿದ್ರು. ಅದಕ್ಕೋಸ್ಕರ ನಾನು ಮುತ್ತತ್ತಿಯ ಒಂದು ಸ್ಟೋರಿ ಹೇಳ್ತೀನಿ. ಇದು ನೋಡ್ತಾ ಇದ್ದರೆ ಮುತ್ತತ್ತಿ ನೆನಪು ಬರ್ತಾ ಇದೆ. ನಾನು ಹೇಳದ್ನಲ್ಲ, ನಾವು ಎಲ್ಲ ಹೋಗಬೇಕು ಅಂದರೆ ಗ್ರೂಪಲ್ಲಿ ಹೋಗ್ತಾಯಿದ್ವಿ. ನನ್ನ ತಂಗಿ ಯಜಮಾನರು ಕನಕಪುರಕ್ಕೆ ಬಂದು ನನ್ನ ತಂಗಿಗೆ ಒಂದು ತಿಂಗಳ ಮಗು ನೋಡೋಕ್ಕೆ ಅಂತ ಬಂದವರು, ನಾನು ಮುತ್ತತ್ತಿಗೆ ಹೋಗಿ ಬರ್ತೀನಿ ಅಂತ ಹೇಳಿದರೆ ಅವಳು ಎಷ್ಟು ಕೇಳ್ಕೊಂಡ್ರು ಇಲ್ಲಲ್ಲ ನಾನು ಹೋಗ್ತೀನಿ ಅಂತ ಅಂದವರು. ಅಲ್ಲಿ ಮುತ್ತತ್ತಿಲಿ ದೇವ್ರ ದರ್ಶನ ಮಾಡ್ಕೊಂಡು ಬಂದು ನೋಡಿದರೆ ಬಸ್ಸೇ ಇಲ್ಲ, ರಾತ್ರಿ ಆಗಿಬಿಟ್ಟಿದೆ. ಅವರು ಕಾಡಿನಲ್ಲೇ ಇದ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಜನ ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋದರೆ ಬಸ್ಗಳು ಸಿಗ್ಬೋದು ಅಂದ್ಕೊಂಡು ನಡ್ಕೊಂಡು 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 ಬೆಟ್ಟ ಗುಡ್ಡ ಎಲ್ಲ ಹತ್ಕೊಂಡು, ಅಲ್ಲಿ ಆನೆಗಳು ಬೇರೆ ಓಡಾಡುತ್ತೆ, ಹಾಗೆ ನಡ್ಕೊಂಡು ಬಂದಿದ್ದಾರೆ. ಆಮೇಲೆ ಕಡೆಗೆ ಅವ್ರಿಗೆ ಇದೇ ಸಿಕ್ಕಿಲ್ಲ, ಬಸ್ಸು ಸಿಕ್ಕಿಲ್ಲ, ಏನೂ ಇಲ್ಲ. ಯಾರೋ ಅಲ್ಲಿ ಮಧ್ಯದಲ್ಲಿ ಅಡುಗೆ ಮಾಡಿ ಊಟಕ್ಕೆ ಬಡಿಸಿದ್ರಂತೆ ಪುಣ್ಯಾತ್ಮರು. ಆಮೇಲೆ ಬೆಳಗ್ಗೆ ಆದಮೇಲೆ ಅವರು ನಡ್ಕೊಂಡು ಬಂದು ಒಂದು ಕಾರ್ನರಲ್ಲಿ ಕೂತಿದ್ದಾರೆ. ನನ್ನ ತಂಗಿ ನಮ್ಮ ನಾವೆಲ್ಲ ನಿದ್ದೆನೇ ಮಾಡಿಲ್ಲ, ನೋಡಿಕೊಂಡು ಹೆಂಗಪ್ಪ ಹೆಂಗಪ್ಪ ಅಂದ್ಕೊಂಡು. ನನ್ನ ಅಪ್ಪ ಅಂತೂ ತುಂಬ ಹೆದ್ರುಬಿಟ್ಟು ಆಮೇಲೆ ನನ್ನ ಬೆಳಗ್ಗೆ ಆದ ತಕ್ಷಣ ನನ್ನ ಕಸಿನ್ ಕೈನಲ್ಲಿ ಮ ವಾಸು ಹೋಟ್ಲಿಂದ ಮಸಾಲೆ ದೋಸೆ ಆಮೇಲೆ ಉಪ್ಪಿಟ್ಟು ತರಿಸಿ ಪ್ಯಾಕ್ ಮಾಡಿ ನೀರು ಎಲ್ಲ ಕಳಿಸಿ ಕಳಿಸ್ಕೊಟ್ರು ಮುತ್ತತ್ತಿಗೆ. ಆವಾಗ ಅವರು ಇದರಲ್ಲಿ ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ ಅವ್ರ ಫ್ರೆಂಡ್ ನೋಡಿದ್ರಂತೆ. ನೋಡಿಬಿಟ್ಟು ಅಲ್ಲಿ ನೋಡು ನಿಮ್ಮ ಭಾವ ಅಲ್ಲಿ ಕೂತಿದ್ದಾರೆ ಅಂತ ಅಂದ್ರಂತೆ. ಆವಾಗ ಅವ್ರಿಗೆ ತಿಂಡಿ ಕೊಟ್ಟಿದ್ದಾರೆ. ಅವ್ರು ತಿಂಡಿ ತಿಂದ ಮೇಲೆ ಅವ್ರ ಅಣ್ಣ ಮ ಬೆಂಗಳೂರಿಂದ ಕಾರಲ್ಲಿ ಬಂದಿದ್ದಾರೆ. ಆಮೇಲೆ ಅವ್ರನ್ನ ಕರ್ಕೊಂಡು ಬಂದರು. ಆಮೇಲೆ ನನ್ನ ಕಸಿನ್ ಕೂಡ ಹೇಳ್ತಿದ್ಲು, ಅಯ್ಯೋ ನಮ್ಮ ನಮ್ಮ ಅತ್ತೆಗೆ ಹೇಳ್ದೇನೆ ಮ ಹೋಗ್ಬಿಟ್ಟಿದ್ವಿ ಮುತ್ತತ್ತಿಗೆ, ಅಲ್ಲಿ ಹೋದರೆ ಬಸ್ಸೇ ಇಲ್ಲ ವಾಪಸ್ ಬರಬೇಕಾದ್ರೆ. ಆಮೇಲೆ ಲಾರಿ ಹತ್ಕೊಂಡು ಬಂದ್ವಿ, ಆದರೆ ಎಲ್ಲ ಕುಡಿದ್ಬಿಟ್ಟಿದ್ರು, ಏನು ಮಾಡೋದು, ನನ್ನ ಹಸ್ಬೆಂಡು ಬೆಂಗ್ಳೂರಿಗೆ ಅರ್ಜೆಂಟ್ ಹೋಗಬೇಕು ಅಂತಿದ್ದಾರೆ, ಆದರೆ ನಾವು ಹತ್ತುವರೆ ಆಗೋಯ್ತು ಕನಕಪುರಕ್ಕೆ ಬಂದಿದ್ದು. ಆಮೇಲೆ ನಾನು ನನ್ನ ಹಸ್ಬೆಂಡ್ ನಾನು ಹೆಂಗೋ ಹೋಗ್ತೀನಿ ಅಂತ ಹೋಗಿ ಅವ್ರು ಬೆಂಗ್ಳೂರಿಗೆ ಹೋಗೋ ಅಷ್ಟ್ರಲ್ಲಿ ಭಾಳ ಲೇಟಾಗಿದೆ. ಏನೋ ಬಸ್ ಕೆಟ್ಟೋಯ್ತು ಅಂತ ಹೇಳಿ ಅವರು ಮನೆ ಸೇರಿಕೊಂಡ್ರು. ಹಾಗಾಗಿ ಎಲ್ಲರೂ ಮುತ್ತತ್ತಿಗೆ ಹೋಗ್ಬೇಕಾದ್ರೆ ಆವಾಗ ಭಾಳ ಹೆದ್ರ್ಕೊಳ್ತಾಯಿದ್ರು. ಅದನ್ನು ಎಲ್ಲ ಫಾಲೋ ಮಾಡ್ತಿದ್ರು. ಆದರೆ ಕೇಳಬೇಕಲ್ಲ ಯಂಗ್ಸ್ಟರ್ಸು, ನಾವು ಬರ್ತೀವಿ ಅಂತ ನಮ್ಮ ಮನೆಗೆ ಅಳಿಯ ಆದವರು, ನಮ್ಮ ಅತ್ತೆಗೆ ಅಳಿಯ ಆದವರು ಆ ಥರ ಮಾಡಿ ಮಾಡಿಕೊಂಡು ಭಾಳ ಕಷ್ಟಪಟ್ಟಿದ್ದಾರೆ. ಬಟ್ ರಾತ್ರಿಯಲ್ಲಿ ಮಳೆ ಬೇರೆ, ಆಮೇಲೆ ಕಾಡು ಪ್ರಾಣಿಗಳೆಲ್ಲ ಓಡಾಡುತ್ತೆ, ಭಾಳ ಕೇರ್ಫುಲ್ಲಾಗಿರಬೇಕು. ಅದಕ್ಕೆ ನಾನು ಇದನ್ನು ನೋಡ್ತಾ ನೋಡ್ತಾ ಆ ವಿಷಯ ಹೇಳೋಣ ಅಂತ ಹೇಳ್ತಾ ಇದ್ದೀನಿ.